ಕಲಾಧರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅರ್ಜುನ್. ಸಮಾಜ ಕಲ್ಯಾಣ ಇಲಾಖೆ, ರೋಟರಿ ಸಂಸ್ಥೆ, ಚೈತನ್ಯ ಬಳಗ ಮತ್ತು ರಂಗಗರಡಿ ಹುಣಸೂರು ಆಯೋಜಿಸುತ್ತಿರುವ ನಿರ್ದಿಗಂತ ಪ್ರಸ್ತುತಪಡಿಸುವ ಶಾಲಾರಂಗ ಆನಂದ ಮತ್ತು ಅರಿವಿನ ರಂಗಪಯಣ. ಹಾಡು, ಕತೆ, ಪ್ರಹಸನ, ನಾಟಕ, ಬೊಂಬೆಗಳ ನಡಿಗೆ ಶಾಲೆಯ ಕಡೆಗೆ. ಇಲ್ಲಿ ನಮ್ಮ ಶಾಲಾರಂಗದ ಕಲಾವಿದರು ಮಕ್ಕಳ ಮುಂದೆ ಹಾಗೂ ಮಕ್ಕಳ ಜೊತೆ ಹಾಡು ಹೇಳುತ್ತಾರೆ, ಕತೆ ಹೇಳುತ್ತಾರೆ, ಚಿತ್ರ ಬಿಡಿಸುತ್ತಾರೆ, ಆಟವಾಡುತ್ತಾರೆ, ಬೊಂಬೆಗಳ ಮೂಲಕ ಕತೆ ತೋರಿಸುತ್ತಾರೆ, ತಾವೇ ಕತೆಗಳನ್ನು ಅಭಿನಯಿಸುತ್ತಾರೆ. ಇವೆಲ್ಲದರ ಮೂಲಕ ವರ್ತಮಾನದ ಅನೇಕ ಸಂಗತಿಗಳನ್ನು ಮಕ್ಕಳಿಗೆ ಮುಟ್ಟಿಸುತ್ತಾರೆ. ಆದರೆ ಅವು ಕೇವಲ ಮಾಹಿತಿಗಳಾಗದೆ ಅನುಭವವಾಗುವಂತೆ ನೋಡಿಕೊಳ್ಳುತ್ತಾರೆ. ಪಠ್ಯ ಸಂವಹನೆಯಲ್ಲಿ ಅಗತ್ಯವಾಗುವ ಹಾವಭಾವ, ಕಲ್ಪನೆ ಮುಂತಾದವುಗಳ ಪರಿಣಾಮಕಾರಿ ಬಳಕೆಯ ಸಾಧ್ಯತೆಯನ್ನು ಶೋಧಿಸುವುದು ಹೇಗೆ ಎಂಬುದರ ಹಾದಿ ಕಾಣಿಸುತ್ತಾರೆ. ಬನ್ನಿ, ಶಾಲೆ ಮತ್ತು ರಂಗಭೂಮಿ ಒಂದಾಗಿ ನಡೆಸುವ ಕನಸ ಕೈಪಿಡಿಯೋಣ. ಮಕ್ಕಳು, ಶಿಕ್ಷಕರು ಮತ್ತು ಪೋಷಕರಿಗಾಗಿಯೇ ಇರುವ ಈ ವಿಶೇಷವಾದ ಕಾರ್ಯಕ್ರಮ ಯಾವಾಗ, ಎಲ್ಲಿ ಅಂತ ಯೋಚಿಸ್ತಾ ಇದ್ದೀರಾ? ಇದೇ 23ನೇ ತಾರೀಕು, ಅಂದರೆ ಸೋಮವಾರ ಸಂಜೆ 4 ಗಂಟೆಗೆ ಹುಣಸೂರು ನಗರದ ಎಸ್.ಎಲ್.ವಿ. ಕಲ್ಯಾಣ ಮಂಟಪ, ಸಾಯಿಬಾಬಾ ದೇವಸ್ಥಾನದ ಎದುರು, ಹುಣಸೂರು. ಎಲ್ಲರಿಗೂ ಉಚಿತ ಪ್ರವೇಶವಿರುತ್ತದೆ. ಮಕ್ಕಳೊಂದಿಗೆ ನೀವು ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಧನ್ಯವಾದಗಳು.